ಏನು ಮಾಡಬೇಕೋ ಏನೋ, ಇವಾಗಂತೂ ನನಗೆ ಚಿಂತೆ ಆಗೈತೆ. ಮನೆಯಾಗ ಬೇರೆ ಇರೋಕ್ಕಾಗ್ತಾ ಇಲ್ಲ, ಏನೇನೋ ಶಬ್ದಗಳು. ಅಯ್ಯೋ, ನನ್ನ ಕೈಲಂತೂ ಇರೋಕ್ಕಾಗ್ತಿಲ್ಲ. ಏನು ಮಾಡಬೇಕಪ್ಪ ಇವಾಗ ಅಮ್ಮಂಗಾಗೈತೆ. ಹ್ಞೂ ಆಸ್ಪತ್ರೆಗೆ ನೋಡಿರೆ ಇವಾಗ ಹಿಂಗೆ ಹೇಳವ್ರೆ. ನನಗೆ ಬೇರೆ ಮನೆಯಾಗೆ ಯಾಕೋ ಒಂಥರ ಮನಸ್ಸೇ ಸರಿ ಇಲ್ಲ.
ಅಮ್ಮ ಯಾಕಮ್ಮ, ಬಿಡು, ಏನಾಗಲ್ಲ, ವಾಸಿ ಆಗುತ್ತೆ ಬಿಡಮ್ಮ.
ಯಾವಾಗ ವಾಸಿ ಆಗುತ್ತೋ ಏನೋ. ಡಾಕ್ಟ್ರು ಶುಗರ್ ಐತೆ, ವಾಸಿ ಆಗಲ್ಲ ರಪ್ತ ಅಂತ ಹೇಳವ್ರೆ. ಹಿಂಗೆ ಹೇಳ್ದಾಗ ನಾನು ಏನು ಮಾಡ್ಬೇಕು ಹೇಳು? ಹ್ಞೂ ನಿಮ್ಮಪ್ಪ ಏನು ತಲೆನೇ ಕೆಡಿಸ್ಕೊಂಬಂಗಿಲ್ಲ. ಹಂಗೇನು ನಾನು ಎದ್ದಾಗ ಉಂಬಾನ ಅಂತ ಹೋಗ್ತೀನಿ. ನಾನು ಕರೆಕ್ಟಾಗಿ ಉಪ್ಪು ಖಾರ ಎಲ್ಲ ಕರೆಕ್ಟಾಗಿ ಹಾಕಿದ್ದೀನಿ, ಎಲ್ಲಾರು ಉಂಬತ್ತು ಕರೆಕ್ಟಾಗೈತೆ. ನಾನು ಉಂಬದ್ರಕ್ಕೆ ಮಾತ್ರ ಹಂಗಾಗುತ್ತಲ್ಲ, ಯಾರು ತಂದು ಹಾಕ್ತಾರೆ ಅಂತೀನಿ. ನೀನು ಉಂಬೋದು ಕರೆಕ್ಟಾಗೈತೆ ಅಂತೀಯ ನೀನು. ಹಾಂ, ನೀನು ಎದ್ದಾಗ ಉಂಡಾಗ ಚೆನ್ನಾಗಿತ್ತು ಸಾರು. ನನಗೆ ಖಾರ ಅಂದ್ರೆ ಖಾರ ಬಾಯಿಗೆ ಇಕ್ಕಾಗ್ತಿರ್ಲಿಲ್ಲ.
ಹ್ಞೂ ಸರಿಯಾಗಿತ್ತು ಕಣಮ್ಮ, ನಾನು ಊಟ ಮಾಡಿದ್ನಲ್ಲ, ಚೆನ್ನಾಗಿತ್ತು.
ಏನು ಮಾಡಬೇಕು ಏನೋ ಇವಾಗ ಒಂದು ಗೊತ್ತಾಗ್ತಾ ಇಲ್ಲ. ಹ್ಞೂ ಏನು ಮಾಡೋಣಪ್ಪ ಅಮ್ಮಂಗಾಗೈತಿ. ನಾನು ಯಾತನ ಮಾಡೋಕೆ ಹೋಗುವುದೆಲ್ಲ ಉಲ್ಟಾ ಆಗ್ತೈತೆ. ನಾನು ಏನಾನ ಮಾಡಿ ಏನೋ ಒಂದು ಮಾಡೋಣ ಅಂತ ಹೇಳಿ ಹೋಗ್ತೀನಿ, ಎಲ್ಲ ಬರೀ ಹಿಂಗೆ ಎಡವಟ್ಟು ಆಗ್ತಾ ಇದ್ದಾವೆ. ಏನು ಮಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ ಹೋಗತ್ತ. ನನಗಂತೂ ಸಾಕು ಸಾಕಾಗೋಗೈತಿ.
ಅಮ್ಮ ಮಾತ್ರೆ ನುಂಗಮ್ಮ, ಔಷಧಿ ಹಚ್ಕ, ಏನಾಗಲ್ಲ, ವಾಸಿ ಆಗುತ್ತೆ, ಸುಮ್ಕಿರು, ಅಳ್ಬೇಡ.
ರಪ್ಪನ ವಾಸಿ ಆಗತ್ತೆ ಕಣಮ್ಮ, ಯಾಂತೂ ಇಲ್ಲ ಅಂದಿದ್ರೆ ನನಗೆ ಶುಗರ್ ಐತಲ್ಲ, ಶುಗರ್ ಇರೋದ್ರಿಂದ ಜಲ್ದಿ ಗಾಯ ವಾಸಿ ಆಗಲ್ಲ, ಅದೊಂದು ಸ್ವಲ್ಪ ಆದ್ರೆ ಇನ್ನೂ ಶಾನೆ ಆಗುತ್ತೆ ಅಂತ ಹೇಳವ್ರೆ. ನೋಡು ವಾಸಿ ಆಗಿತ್ತು, ವಾಸಿ ಆಗಿದ್ದಕ್ಕೆ ಇನ್ನು ಇವಾಗ ತಿರ್ಗಾ ಜಾಸ್ತಿ ಆದಂಗೆ ಆಗ್ತೈತಿ. ಹ್ಞೂ ದಿನ ದಿನಕ್ಕೂ ದಿನ ದಿನಕ್ಕೂ ಹೆಚ್ಚು ಕಮ್ಮಿ ಆಗುತ್ತೆ ನೋಡು. ಒಂದು ಈಟಿದ್ದಿದ್ದು ಇವಾಗ ಎಷ್ಟು ಹೆಂಗಾತು. ಅಯ್ಯಪ್ಪ, ಏಟು ಅನುಭವಿಸ್ಬೇಕಪ್ಪ, ಇದೇನಪ್ಪ ಇದು ಕರ್ಮ ಅಂತ ಅನ್ನಿಸ್ತಾ ಐತೆ ನನಗಂತೂ.
ಏಯ್, ನಾನು ಮಾತ್ರ ನಿನ್ನ ಸುಮ್ಮನೆ ಬಿಡೋದಿಲ್ಲ ಕಣೇ. ಏಯ್,
ಯಪ್ಪ, ಯಾರ ಮುಟ್ದಂಗಾಗುತ್ತೆ, ಇಂದ್ಲಾಸಿ ಬಂದು ಯಾರ ಮಾತಾಡ್ದಂಗಾಗುತ್ತೆ. ಯಾರು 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 ನೀವು? ಯಾರು ಯಾರು ಹೇಳ್ರಿ, ಯಾರು ಯಾರ ಇದ್ದೀರಾ ಇಲ್ಲಿ? ಹ್ಞೂ ಯಾರ ಇದ್ದೀರಾ ಹೇಳ್ರಿ.
ಯಾರು ಇಲ್ಲ ಕಣಮ್ಮ, ಅಲ್ಲಿ ಯಾರು ಇದ್ದಾರೆ? ಯಾರು ಇಲ್ಲ. ಯಾಕಂಗ ಹೊಡ್ತೀಯಮ್ಮ, ನನಗೆ ಭಯವಾಗುತ್ತೆ. ಅಲ್ಲಿ ಯಾರು ಇಲ್ಲ.
ಯಾರ ನನ್ನ ಮುಟ್ದಂಗಾಗುತ್ತೆ, ಮಾತಾಡ್ದಂಗಾಗುತ್ತೆ. ಯಾರು ನಗದು? ಯಾರು ನಗದು? ಯಾರು ನಗ್ತಾ ಇರೋದು? ಯಾರು ನಗ್ತಾ ಇರೋದು?
ಗೊತ್ತಾಗುತ್ತೆ ತಡಿಯೇ, ಯಾರು ಅಂತ ನಾನು ಗೊತ್ತಾಗಂಗ್ ಮಾಡ್ತೀನಿ. ಇಷ್ಟು ಬೇಗ ಗೊತ್ತಾದ್ರೆ ನಿನಗೆ? ಹ್ಮ್ ನನ್ ಯಾರು ಅಂತ ಇನ್ನು ಚೆನ್ನಾಗಿ ಆಟ ಆಡಿಸ್ಬೇಕು ಕಣೆ. ನಾನು ನಿನ್ನ ಚೆನ್ನಾಗಿ ಆಟ ಆಡಿಸ್ಬೇಕು. ನಾನು ಇಲ್ಲಿಗೆ ಬಿಡ್ತೀನಿ ಅಂತ ತಿಳ್ಕೊಂಡ? ಆ ನನ್ನ ಮಕ್ಕಳಿಗೆ ಅಂದಕ್ಕೆ ಖಾರದ ಪುಡಿ ಹಾಕಿ ಕಲ್ಸ್ಕೊಡ್ತಿದ್ದೇನೆ. ಇವಾಗ ನಾನು ಹಾಕಿದ್ದೀನಿ. ಹ್ಮ್ ಹೆಂಗೈತೆ ಇವಾಗ? ನೀನ್ ತಿನ್ನು, ಹೊಟ್ಟೆ ತುಂಬ ಕೂಳ್ತೀನಿ, ಗೊತ್ತಾಗುತ್ತೆ.
ಅಯ್ಯೋ, ಯಾರ ಒದ್ದಂಗಾಗುತ್ತೆ, ಯಾರೋ ಮುಟ್ದಂಗಾಗುತ್ತೆ, ಮಾತಾಡ್ದಂಗೆ ಆಗ್ತೈತೆ. ಯಾರು ಗುಸು ಗುಸು ಪಿಸಿ ಪಿಸಿ, ಯಾರು? ಏ ಯಾರು ಯಾರನ್ನ ಮಂತಡಿಗ ಇದ್ದೀರಿ?
ಯಾರು ಇಲ್ಲ ಕಣಮ್ಮ, ಯಾರು ಇಲ್ಲ ಅಲ್ಲಿ.
ತಿಕ್ ತಿಕ್ಳು ನಂಗೆ ಆಡಬೇಡ, ಯಾರನ ಮೆಂಟ್ಲ್ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾರೆ. ಹುಚ್ಚಿಡ್ದೈತೆ ಇವಳಿಗೆ, ತಲೆ ಸರಿ ಇಲ್ಲ ಅಂತ ಹೇಳಿ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾರೆ.
ಇಲ್ಲ ಕಣಪ್ಪ, ಯಾರನ ಬಂದು ಮುಟ್ದಂಗಾಗುತ್ತೆ, ಮಾತಾಡಿಸ್ದಂಗಾಗುತ್ತೆ. ರಾತ್ರಿ ಎಲ್ಲ ನಿದ್ದೆ ಬರಲಿಲ್ಲ. ಎದ್ದಾಗ ನಾನು ಉಂಬದು ಯಾಕೆ ಖಾರ ಆಗೈತಿ ಇದ್ಕಿದ್ದಂಗೆನೆ. ಯಾರ ಯಾತ ಖಾರದ ಪುಡಿ ತಂದು ಹಾಕ್ಯಾರ ನಾವು ಉಂಬದ್ರಕ್ಕೆ. ಆ ಹುಡುಗರು ಹೆಂಗೆ ಮಾಡ್ತಾ ಇದ್ದಾವೆ. ಹ್ಞೂ ನಾವಲ್ಲ ಅಂತವೆ ಕೇಳಿವೆ. ಹ್ಞೂ ನೀವೇ ನಮ್ಗೆ ಹಿಂಗೆ ಮಾಡ್ತಿರೋದು ಅಂತ ಹೇಳಿದರೆ ನಾವಲ್ಲ ಅಂತಾರೆ. ಯಾರಪ್ಪ ಏನೋ ಈ ಮನೆಯಾಗೆ ಒಂದು ದುಷ್ಟಶಕ್ತಿ ಐತೆ. ಹ್ಞೂ ಅದು ಯಾವುದು ಅಂತ ಗೊತ್ತಾಗ್ತಾ ಇಲ್ಲ. ಏನೋ ಐತೆ ಕಣಪ್ಪ, ಏನಾನ ಪೂಜೆ ಪುನಸ್ಕಾರ ಏನಾನ ಮಾಡ್ಸಪ್ಪ ಮನೆಯಾಗೆ.
ಯಾತು ಮಾಡ್ಸಲ್ಲ ನಾನು. ಹ್ಞೂ ಅದ್ಯಾಕೆ ಮಾಡಿಸ್ಬೇಕು, ನಾನು ಮಾಡ್ಸಲ್ಲ. ಹ್ಞೂ ನನಗೆ ಯಾವ ತೊಂದರೆನೂ ಇಲ್ಲ. ಈ ಮನೆಯಾಗೆ ಚೆನ್ನಾಗಿ ಆಗ ಬಂದೈತಿ. ಯಾವ ಪೂಜೆನೂ ಮಾಡಲ್ಲ, ಯಾವ ಪುನಸ್ಕಾರನೂ ಮಾಡಲ್ಲ. ಸಾಕು, ಮನಸ್ಸಿನಾಗೆ ಭಕ್ತಿ ಇದ್ದು ದಿನ ದೇವರಿಗೆ, ಮನೆ ದೇವ್ರಿಗೆ, ಮನೆ ದೇವ್ರಿಂದ ವಾರದ ದಿವಸ ಪೂಜೆ ಪುನಸ್ಕಾರ ಮಾಡಿದರೆ ಸಾಕು. ಒಳ್ಳೆ ಮನಸ್ಸಿರಬೇಕು. ಯಾವ ಪೂಜೆ ಪುನಸ್ಕಾರ ಮಾಡಿದ್ರೂ ಒಳ್ಳೆ ಮನಸ್ಸಿರಬೇಕು. ನಮ್ಮ ಕೈಯಾಗಿರೋದ ಬಡವ್ರ ಬಗ್ರಿಗೆ ದಾನ ಮಾಡಬೇಕು. ಹ್ಞೂ ಅದು ಮುಖ್ಯ. ಹಾಂ, ನೀನು ಇಲ್ಲದೆಲ್ಲ ನನ್ನ ಮನಸ್ಸನ್ನ ಒಂದು ತಟ್ಟಿ ತುಂಬ್ಕೊಂಡು ಪೂ ಯಾವ ಪೂಜೆ ಪುನಸ್ಕಾರ ಮಾಡಿದ್ರೆ ಏನಕ್ಕೆ ಬಂದಂಗೆ ಯಾವ ದೇವ್ರೂ ಮೆಚ್ಚಲ್ಲ.
ಸರ್ ಸರಿಯಾಗಿ ಗಟ್ಟಿಸಿದೀನಿ. ಹ್ಮ್ ಸರ್ ಸರಿಯಾಗಿ ತೇಡಿದೀನಿ. ತಡಿಯ, ನಿನಗೆ ಇನ್ನೂ ಚಂದ ಕೈ ಅನ್ನಿಸ್ತೀನಿ ತಡಿಯ. ಹ್ಮ್ ಇದಿನ್ನ ಶ್ರೀರಸ್ತು, ಶುಭ ಮಸ್ತು. ಇವಾಗಿನ್ನ ಶುಭ ಇನ್ನೂ ಸ್ಟಾರ್ಟ್ ಇವಾಗಿಂದ ನಿನ್ಗೆ. ತಡಿಯ ಇದಾವೆ.
ಮನೆಯಾಗ ಇರೋಕ್ಕಾಗ್ತಿಲ್ಲ, ಜನಮೆಲ್ಲನ ಹಾರಾಡ್ತೈತೆ. ಹಂಗೇನೆ ಒಳಗಿರೋಕ್ಕಾಗಲ್ಲ, ಬೈವಾಗ್ತೈತೆ. ನೀನಿಲ್ಲ ಅಂದ್ರೆ ಅಂತೂ ಮನೆಯಾಗ ಇರೋಕ್ಕಾಗಲ್ಲ, ಹಂಗಾಗ್ತೈತೆ ನನಗೆ. ಹ್ಞೂ ಸಖತ್ತು ಒಂಥರ ಏನೋ ಮನಸ್ಸಲ್ಲಿ ಏನೋ ಒಂಥರ ಗೊಂದಲ. ಯಾಕೆ ತೋಡಮ್ಮ, ಏನಾತೆ?
ನೋಡಮ್ಮ, ಇವಾಗ ಮನೆಯಾಗೆ ಅದೈತೆ ಇದೈತೆ ಅಂತ ನಾಟಕ ಆಡ್ತಾಳೆ. ಹ್ಞೂ ಇಷ್ಟು ದಿವಸ ಒಂಥರ ನಾಟಕ ಆಡಿದ್ಲು, ಇವಾಗ ನನಗೆ ಭಯವಾಗುತ್ತೆ ಎಂಬ ಥರ ನಾಟಕ ಮಾಡ್ತಾಯಿದ್ದಾಳೆ. ಹೊಲ್ತಕ್ಕೆ ಬಾ, ಹುಲ್ಲು ಪಲ್ಲು ತಾಂಬಾ ಅಂತ ಹೇಳಿ ಎಲ್ಲ ಹೇಳ್ತೀನಲ್ಲ, ಅದಕ್ಕೇ ಇಲ್ಲ ನನಗೆ ಭಯವಾಗುತ್ತೆ ಅಂತೇಳಿ ಇಲ್ಲದ್ದ ತೆಗಿತಾ ಇದ್ದಾಳಲೆ. ಹ್ಞೂ ಇಲ್ಲದಿದ್ದು ಮಾತಾಡ್ತಾ ಇದ್ದಾಳೆ ನೋಡು.
ಇಲ್ಲ ಕಣಪ್ಪ, ಯಾರೋ ಬಂದಂಗಾಗುತ್ತೆ, ಮಾತಾಡಿಸ್ದಂಗಾಗುತ್ತೆ, ಮುಟ್ದಂಗಾಗುತ್ತೆ. ನನ್ನ ಯಾರೋ ಹಿಡ್ಕೊಂಡು ಒಯ್ಯಂಗಾಗೋದು. ಹ್ಞೂ ಪಟ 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 ಏಟ್ ಬಿದ್ದಂಗಾಗವು. ಯಾರೂ ಇಲ್ಲ, ಏನಿಲ್ಲ. ಏನು ಗಾಳಿ ಚಟ್ಕೋ ಏನೋ ನಮ್ಮ ಮನೆಯಾಗೆ ಗೊತ್ತಿಲ್ಲ ಕಣೆ. ಹ್ಞೂ ಇವರಮ್ಮ ಬೇರೆನೇ ಸತ್ತೋಗ್ಯವಳಲ್ಲ, ಏನಾನ ಅವಳು ಹಿಂಗೆ ನಮ್ಮನ್ನು ಆಟ ಆಡ್ಸೋಕೆ ಏನಾನ ಬರ್ಬೋದೇನೋ ಅವಳು. ಹ್ಞೂ ಈಗ ನಮ್ಮಮ್ಮ ಏನಾನ ಆಟ ಆಡ್ಸೋಕೆ ಬರ್ತಾಳೋ ಏನೋ ನಮಗೆ, ಹಿಂಗೈತೆ ಅಂತ ಹೇಳಿ. ಥೂ, ಹೋಗತ್ಲಾಗ ನನ್ಗೊಳ್ಳೆ ಸವಾಸ ಆತು. ಯಪ್ಪ ದೇವ್ರೇ, ಏನು ಮಾಡೋಣಪ್ಪ ಅನ್ನಿಸ್ತೈತೆ. ನಾನು ಹೆಂಗಿದ್ರು ಕಷ್ಟ ಎಲ್ಲ ಹುಡುಗರು ಮಕ್ಳಿಗೆ ಮಾಡಿಕೊಂಡು ಗನವಾಗಿದ್ದೀನಿ. ಹ್ಞೂ ಹಂಗಂದ್ರೆ ಅವು ನಾನು ಒಂದು ಈಟ್ ಹೇಳ್ದಂಗೆ ಕೇಳಲ್ಲ. ಹ್ಞೂ ಒಂದು ಈಟ್ ಹೇಳ್ದಂಗೆ ಕೇಳಲ್ವಲ್ಲ, ಹಾಂ ಹಂಗೆ ಮಾಡ್ತಾವೆ. ಥೂ, ನನಗೆ ನನ್ನ ಬೋಲ್ ಬೇಜಾರಾಗ್ಬಿಡ್ತು.
ಆ ಹುಡುಗರು ನಂಬ್ಕೊಡ್ದು ನೀನು. ಆ ಹುಡುಗರ್ನ ಯಾಕೆ ಕೇಳ್ತೀಯ ನೀನು? ಆ ಹುಡುಗರ್ನ ಏನಾನ ಅಂದಿದ್ಯಾ ಅಂದ್ರೆ ಸರಿಯಾಗೋದಿಲ್ಲ ನೋಡಿ, ಹೇಳಿರ್ತೀನಿ.
ಇವಾಗ ನಾನು ಅಡುಗೆ ಮಾಡಿದೆ, ಅದ್ರಾಗೆ ಉಪ್ಪೆಲ್ಲ ಖಾರ ಜಾಸ್ತಿ ಆಯ್ತು. ಅದನ್ನೆಲ್ಲ ಯಾರು ಹಾಕ್ಯವ್ರೆ? ಒಟ್ಟು ಮನೆ ಮೇಲೆ ಒಟ್ಟು ಹೆಚ್ಚಾಗಬಾರ್ದು, ಸುಮ್ಮನೆ ಯಾಕೆ ವೇಸ್ಟ್ ಮಾಡೋದು ಅಂತ ಹೇಳಿ ನಾನು ಹಿಂಗೆ ಲೆಕ್ಕ ಹಾಕ್ತೀನಿ. ಹ್ಞೂ ಉಂಬಕ್ಕಿಕ್ಕೊಂಡು ಕುಕ್ಕಂಡೆ ಉಂಬನ ಅಂತ ಉಂಬಕ್ಕಾಗಲಿಲ್ಲ. ಹಂಗೆ ಖಾರ ಅಂದ್ರೆ ಖಾರ, ಖಾರ ಅಂದ್ರೆ ಖಾರ, ಹ್ಞೂ ಖಾರ ಅಂದ್ರೆ ಖಾರ.
ಅಯ್ಯೋ, ನನ್ನ ಮಗಳನ್ನೇನೋ ನೀನು ಸುಮಾರು ಕೈ ಅನ್ನಿಸ್ತಿದ್ದೆ. ನನ್ನ ಮಕ್ಕಳಿಗೆ ಇಂಥದ್ದೇ ಇಕ್ತಿದ್ದಂತೆ, ಖಾರದ ಪುಡಿನೂ ಬಿಸಿನೀರು ಮಿಕ್ಸ್ ಮಾಡಿ ಕೊಡ್ತಿದ್ದಂತೆ ಸಾರ. ಹ್ಞೂ ಅದಕ್ಕೆ ಇನ್ನೂ ಸ್ವಲ್ಪ ಖಾರದ ಪುಡಿ ಉಪ್ಪು ಹಾಕಿ, ಹಂಗಾದ್ರೆ ಜಾಸ್ತಿ ಉಂಬಲ್ಲ ಅಂತೇಳಿ ಹೆಚ್ಚು ಕಮ್ಮಿ ಮಾಡಿ ಕೊಡ್ತಿದ್ದಂತೆ. ನೀನು ಎಷ್ಟು ಮಟ್ಟಿಗೆ ಇರಬೇಡ. ಹಾಂ, ನನಗೆ ನೆನೆಸ್ಕೊಬಿಟ್ರೆ ಈಗಲೂ ಹೊಟ್ಟೆ ಉರಿದೋಗುತ್ತೆ. ಥೂ, ನನ್ನ ಮಕ್ಕಳಿಗೆ ಎಂಥದ್ದು ಮಾಡ್ದಪ್ಪ ನೀನು ಅಂತ ಅನ್ನಿಸ್ತೈತೆ. ನೀನು ಏನೇಂದ್ರು ನೀನು ಸಾಯತಕ್ಕ ನಂಬಾರ್ದು ಅನ್ನಿಸ್ತೈತೆ ಕಣೆ. ನೀನು ಏನನ ತಿಳ್ಕ. ಹ್ಞೂ, ನೀನು ಮಾತ್ರ ನನಗೆ ಸಾಯತಕ್ಕ ನಂಬಲ್ಲ ನೀನು ಮಾಡಿರೋ ಇದಕ್ಕೆ.
ನಾನೆಲ್ಲ ಸರಿಯಾಗಿ ಏನಿಸ್ತೀನಿ ಬಿಡಪ್ಪ ಇವಳಿಗೆ. ಹಾ, ಸರಿಯಾಗಿ ಮಾಡ್ತೀನಿ ಇವಳಿಗೆಲ್ಲನ. ಸರಿಯಾಗಿ ಆಗಬೇಕು, ಹಂಗ್ ಮಾಡ್ತೀನಿ. ಹ್ಮ್ ಹಂಗ್ ಮಾಡಿ ತೋರಿಸ್ಲಿಲ್ಲ ಅಂದ್ರೆ ನೋಡು, ನನ್ನ ಹೆಸರು ಶಾರದಾ ಅಂತ ಕರಿಬೇಡ. ಹ್ಮ್ ನೋಡಿ ಇವಳು ಸರಿಯಾಗಿ ಗ್ರಾಚಾರ ಬಿಡಿಸ್ತೀನಿ.
ಅಯ್ಯೋ ಬಿಡು ಮಾರಾಯ, ಅದು ಯಾಕೆ ಹಂಗೆ ಆಡ್ತೀಯ? ಮೊದಲೇ ಇವಾಗ ಡಾಕ್ಟ್ರ್ ನನಗೆ ಶುಗರ್ ಐತೆ, ಕಾಲು ವಾಸಿ ಆಗಲ್ಲ ಅಂತ ಹೇಳಿದ್ರೆ ಏನು ಮಾಡ್ಬೇಕು ಏನೋ ಅಂತ ಅಲ್ಲೇ ನಾನು ನನ್ನ ಮಗಳು ಅಳ್ತಾ ಕುಕ್ಕೊಂಡಿದ್ದೆ. ಹ್ಞೂ ಏನು ಮಾಡಬೇಕು ಏನೋ, ಕಾಲಯ್ಯ ಶುಗರ್ ಐತಲ್ಲ, ಹಿಂಗೆ ಹೊಸ ವಾಸಿ ಆದರೆ ಅದೇನೋ ವಾಸಿ ಆಗಲಿಲ್ಲ ಅಂದರೆ ಕಾಲೇ ತೆಗಿಬೇಕಾಗುತ್ತೆ ಅಂತ ಹೇಳಿ ಹೇಳಿದರು. ನನ್ಗೆ ಹಂಗೇನೆ ಬೈಯೋದಂಗಾಗೈತಿ. ಹ್ಞೂ ಏನು ಮಾಡಬೇಕು ಏನೋ, ಇವಾಗ ಶುಗರ್ ಬೇರೆ ಐತೆ ಅಂತ ಹೇಳವ್ರೆ, ಅಮ್ಮಂಗಾಗೈತಿ. ಏನು ಮಾಡಬೇಕು ಏನಪ್ಪ ಒಂದು ಗೊತ್ತಿಲ್ಲ.
ಆಗ್ಲೇಳು, ಇನ್ನೂ ಒಂದೆರಡು ಆಗ್ಲೇಳು. ಹ್ಞೂ, ಇನ್ನೊಂದು ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ಲೇಳು. ಏನು ಏನಾಗಬೇಕಾಗಿದ್ದೈತೆ. ಹ್ಞೂ, ಹೆಂಗೆ ಅವು ಥರ ಆಡ್ಕೊಂಡು ಎಂಥದ್ದು ಮಾಡ್ಕೊಂಡೆ ನೋಡು ನೀನು. ಥೂ.
ಆಸ್ಪತ್ರೆಗೆ ಹೋಗಿ ಬಂದೆ, ಶುಗರ್ ಐತೆ ಅಂತ ಹೇಳವ್ರೆ. ಅದನ್ನ ಹೇಳಿದ್ರೆ ನೋಡು ಒಂದೀಟನ ತಲೆ ಕೆಡ್ಸ್ಕೊಂಬಂಗಿಲ್ಲ ನಮ್ಮ ಅಯ್ಯಪ್ಪ. ಹ್ಞೂ ಏ ಇಲ್ಲ ಹೋಗು ಅಂತ ಹೇಳಿ ಹೆಂಗೆ ಮಾತಾಡುತ್ತೆ. ಹ್ಞೂ ಅಲ್ಲ, ನಾನು ನನಗೆ ಹಿಂಗೆ ಆಗೈತೆ ಕಣಪ್ಪ ಅಂತ ಮಾತಾಡಿತ್ತಪ್ಪ, ಹೇಳಿತ್ತಪ್ಪ. ಯಪ್ಪ ಒಂದು ಈಟನ ಗೊತ್ತಾಗಲ್ವಾಗತ್ತೆ. ನೋಡ್ತಾ ಇರ್ರಿ, ನಾನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.